ಅಕ್ಕ ಒಂದು ಕಂಪ್ನ್ಯಾಗ ಕಸ ಹೊಡ್ಯಾರ PF SI ಮಾಡ್ತಾರೆ ಅವ್ರು. ಅವ್ರಿಗೆ ಇಷ್ಟು ಹೊಟ್ಟೆ ಕೂಳು ಹಾಕೋರಿಗೆ ಯಾಕೆ ಮಾಡೋದಿಲ್ಲ ಇವ್ರು? ಆ ಥರ ಸವಲತ್ತಿಲ್ಲ. ಈಗ ನೋಡ್ರಿ, ಫ್ರೀ ಮಾಡಿದ್ದು ಎಲ್ಲ ಬಂದ್ ಮಾಡಿರಿ, ಆಟೋಮೆಟಿಕ್ ಜನ ಹೊಲ್ದಾಗ ದುಡಿತಾರೆ. ರೈತ ಅಂತ ಏನು ಹುಟ್ಟಿ ಅವನ ಹೆಸರು ಕುಂದ ಅವತ್ತಿಂದ ಸಮಸ್ಯೆದಾಗ ಅದ ಹೊರ್ತ ಲಾಭದಾಗಿಲ್ಲ. ನಾವೇ ಏನು ಹೇಳ್ತೇವಿ, ಬ್ಯಾಡಪ್ಪ ನಾವು ಹೊಲ ಮಾರಿ ಎಲ್ಲಾರ ರೊಕ್ಕ ಬ್ಯಾಂಕ್ನಾಗ ಇಟ್ಕೊಂಡು ಕುಂದ್ರಬೇಕು, ಪಾನ್ಸ್ ಹೋಗೈತಿ ಒಂದು ಟೈಮ್ ನೋಡ್ರಿ. ಸವಲತ್ತಿದ್ರೆ ಗೌರ್ಮೆಂಟಿಗೆ ಸಾಲ ಕೊಡೋದು ರೈತ ಎಲ್ಲ ಫ್ರೀ ಬರ್ತೈತಿ ಅವ್ರಿಗೆ. ರೇಷನ್ ಕೊಡಾತ್ರ, ರೇಷನ್ ಆ ಬಳಿಕ ರೇಷನ್ ರೊಕ್ಕ ಹಾಕ್ತೀವಿ ಅಂದ್ರೆ, ಆ ಬಳಿಕ ಬಸ್ಸಿಂದ ಫ್ರೀ ಅಂದ್ರೆ, ಆ ಬಳಿಕ 2000 ರೂಪಾಯಿ ಕೊಡಾತ್ರ, ಇವೆಲ್ಲ ಸವಲತ್ತು ಸಿಗಾತ್ರ. ಮನುಷ್ಯ ದುಡಿದೆಲೆ ಕರೆಂಟ್ ಫ್ರೀ ದುಡಿದೆಲ್ಲ ಐತ್ರಿ. ಆ ಬಳಿಕ ರೀ ರೇಷನ್ ಹಾಕಿ ಬರ್ತಾವ, ಖರ್ಚಿಗೆ ರೊಕ್ಕ ಇರ್ತಾವ. ನಾವು ಹೊಲಕ್ಕೆ ಹೋಗಿ ಕೆಲಸಕ್ಕೆ ಕೇಳಕ್ಕೆ ಹೋದ್ರಂದ್ರೆ ಬರೋದಪ್ಪ ನಾವು ಅಂತ ಹೇಳ್ತಾರೆ ಹೆಣ್ಮಕ್ಳು. ನೋಡ್ರಿ, ಈ ಫ್ರೀ ಏನದಾವಲ್ಲ ಎಲ್ಲ ಬಂದ್ ಮಾಡ್ಬೇಕು. ಇವೆಲ್ಲ ಫ್ರೀ ಬಿಟ್ರೆ ಇವನ್ ಬಂದ್ ಮಾಡ್ರೆ ಆಟೋಮೆಟಿಕ್ ಎಲ್ಲರೂ ಹೊಲ್ದಾಗ ದುಡಿತಾರ. ಈಗ ಹೆಣ್ಮಕ್ಳಿಗೆ ಅಂತೇಳಿ 2000 ರೂಪಾಯಿ ತಿಂಗಳ 2000 ರೂಪಾಯಿ ಕೊಡಕ್ಕೆ ಇದು ಮಾಡಿದ್ರೆ, ಆ ಬಳಿಕ ಬಸ್ ಫ್ರೀ ಮಾಡಿದ್ರೆ, ಆ ಬಳಿಕ ಈಗ ಬಸ್ ಫ್ರೀ ಮಾಡಿಂದ ಸಾಮಾನ್ಯ ಜನರು ಆಟೋ ರಿಕ್ಷಾದಾರ ಅವ್ರಿಗೆ ಏನು ವರ್ಕೌಟ್ ಇಲ್ಲ ಅಲ್ರಿ.
ಅಲ್ಲ, ಬಡಬಗ್ಗರಿಗೆ ನಿರ್ಗತಿಗೆ ಅನುಕೂಲ ಆಗಲಿ ಅಂತ ಮಾಡಿದ್ದು ಅದು.
ಬಡಬಗ್ರಿ ಅನುಕೂಲ ಇಲ್ಲ ಸರ್. ಅದು ಏನು ಗೊತ್ತನ್ರಿ, 2000 ರೂಪಾಯಿ ಹೆಣ್ಮಕ್ಳಿಗೆ ಕೊಡತ್ರ ಬಸ್ ಫ್ರೀ ಮಾಡಿದ್ರು. ಆ ಬಳಿಕ ಇವ್ರು ಹೆಣ್ಮಕ್ಳು ಬಸ್ಗೆ ಅಡ್ಡಾಡತ್ರ, ಅವ್ರಿಗೆ ಏನು ಆಕತಿ, ಅವ್ರಿಗೆ ಎಲ್ಲಿ ದೇವಸ್ಥಾನ ನೋಡಾಕ ಮಾಡಕ್ಕೆ ಅಡ್ಡಾಡತ್ರ. ಹೊಲದಾಗ ಬಂದು ರೈತರಿಗೆ ಕೆಲಸ ಮಾಡೋರಿಲ್ಲ ಆಳ. ಇವರು ಫ್ರೀ ಮಾಡೋದೇನು, ದವಾಖಾನೆ ಎಜುಕೇಷನ್ ಒಂದು ಫ್ರೀ ಮಾಡ್ಬೇಕಾಯ್ತು. ಇವೆರಡು ಕಂಪಲ್ಸರಿ ಫ್ರೀ ಆಗಿದ್ರೆ ಆಟೋಮೆಟಿಕ್ ಎಲ್ಲ ಸುಧಾರಿಸ್ತಿತ್ತು. ಸಾಲಿ ಮಕ್ಕಳಿಗೆ ನೋಡ್ರಿ, ನಮ್ಮ ಮಕ್ಕಳ ಬಸ್ಸಿಗೆ ನಿಂತಿರ್ತಾವ, ಬಸ್ ಫುಲ್ ರಶ್ ಆಗಿರ್ತೈತಿ, ಬಿಟ್ಟು ಹೋಕಾರ. ಸಣ್ಣ ಸಣ್ಣ ಮಕ್ಳು ಹತ್ತಕ್ಕೆ ಹೋಗಿ ಏನೋ ಆಸ್ಪಸ್ತ ಆದ್ರೆ ಏನು ಮಾಡೋದು ಅಲ್ರಿ. ಗ್ಯಾರಂಟಿನ ಬರೋಬರಿ ಇಲ್ಲ, ಇವರು ಮಾಡೋದೇ ಬರೋಬರಿ ಇಲ್ಲ. ಯಾವ್ದ್ರೂ ಫ್ರೀ ಕೊಡಬಾರ್ದು ಜನಕ್ಕೆ. ಆದ್ರೆ ಕಷ್ಟಪಟ್ಟು ಮಾಡ್ಕೊಂಡ್ರೆ ಅನುಭವ ಇರ್ತೈತಿ ಅದ್ರದ್ದು. ಈ ಫ್ರೀ ಕೊಟ್ರೆ ಎಲ್ಲ ಫ್ರೀ ಬರ್ತೈತಿ ಅವ್ರಿಗೆ. ರೇಷನ್ ಕೊಡಾತ್ರ, ರೇಷನ್ ಆ ಬಳಿಕ ರೇಷನ್ ರೊಕ್ಕ ಹಾಕ್ತೀವಿ ಅಂದ್ರೆ, ಆ ಬಳಿಕ ಬಸ್ಸಿಂದ ಫ್ರೀ ಅಂದ್ರೆ, ಆ ಬಳಿಕ 2000 ರೂಪಾಯಿ ಕೊಡಾತ್ರ, ಇವೆಲ್ಲ ಸವಲತ್ತು ಸಿಗಾತ್ರ. ಮನುಷ್ಯ ದುಡಿದೆಲೆ ಕರೆಂಟ್ ಫ್ರೀ ದುಡಿದೆಲ್ಲ ಐತ್ರಿ. ಆ ಬಳಿಕ ರೀ ರೇಷನ್ ಹಾಕಿ ಬರ್ತಾವ, ಖರ್ಚಿಗೆ ರೊಕ್ಕ ಇರ್ತಾವ. ನಾವು ಹೊಲಕ್ಕೆ ಹೋಗಿ ಕೆಲಸಕ್ಕೆ ಕೇಳಕ್ಕೆ ಹೋದ್ರಂದ್ರೆ ಬರೋದಪ್ಪ ನಾವು ಅಂತ ಹೇಳ್ತಾರೆ ಹೆಣ್ಮಕ್ಳು. ಈಗ ನಮ್ಮ ಆಳ ಬೆಳಿಗ್ಗೆ 6 ಗಂಟೆಗೆ ಬರ್ತೇವೆ ಅಂದಾರ, 7ಕ್ಕೆ ಹೊಲ್ದಾಗ ಅದಾರ ಈಗ ಅವ್ರು. 10 ಗಂಟೆಗೆ ಕೈ ಬಿಡ್ತಾರೆ, 250 ರೂಪಾಯಿ ಪಗಾರ. ನಾವು ಇಲ್ಲಿದ್ದೇವೆ, ಅವ್ರು ಅಲ್ಲಿ ಅದಾರ. ಏನು ಅಲ್ಲಿ ನಿಲ್ತೀರಿ, ನೀ ಇಲ್ಲಿ ಬರ್ತೀರಿ, ಮುಂಜಾನೆ ನಸಕ್ನಾಗಾರ ಬರ್ತೀವಪ್ಪ, ನಾವು ಬಿಸಿಲಾಗಾರ ಬರೋದಿಲ್ಲ ಅಂತಾರೆ ಅವ್ರು. ಅವ್ರಿಗೆ ಹೊಟ್ಟೆ ತುಂಬೈತ್ರಿ, ಅವ್ರಿಗೆ ಈದ್ ಗೊತ್ತಿಲ್ಲ, ಅವ್ರಿಗೆ ಸೀಟ್ ಸಿಗಬೇಕು. ತಾವು ರಾಜಕೀಯದಾಗ ಬರುವ ಸಂಬಂಧ ಆಮಿಷ ಬಟ್ಟಿ ಮಾಡ್ಕೊತಾರೆ ಇವನ್ನೆಲ್ಲ. ಇವನ್ನೆಲ್ಲ ಯಾಕೆ ಮಾಡ್ಬೇಕು? ರೈತರದ ಬಗ್ಗೆ ಏನೈತೆ ಅನ್ನೋದು ಅರ್ಥಕೊಂಡು ಮಾಡ್ಬೇಕು.
ರೈತ ಬೆಳೆದಾಗಲ್ಲ ತಿನ್ನೋದು ಮುರ್ಯಾಕ ನಿಂತಾರೆ ಅವ್ರು. ಬೆನ್ನ ಎಲ್ಲ ಬಿಲ್ಲ ಬೆನ್ನು ಮುರ್ಯಾಕ ನಿಂತಾರ ಅವ್ರು. ಅಲ್ರಿ, ಈಗ ಆಳಿನ ಹೆಚ್ಚೇನಿ ಹೊಲ್ದಾಗ, ಈಗ ಸದ್ಯ ನಾವು ಹೊಲ್ದಾಗ ಆಳದಾವ, ನಾ ಇಲ್ಲಿದಾನೆ, ಅವ್ರು ಎಷ್ಟು ಮಾಡ್ತಾರೆ? ಅವ್ರು ಮಾಡಿದಷ್ಟ ಕರೆ. ಈ ನಾಳೆನೈತಿಲ್ ನಿಲ್ವಿ, ಏನು ಮಾಲೆ ಅಂತಿಲ್ಲ ನಿಲ್ಲಿ. ಅವಳಗೆ ಸಂಜೆ ಮಟ್ಟ ಬಾ ಅಂದ್ರೆ ಬರೋದಿಲ್ಲ ಅವ್ರು. 10 ಗಂಟೆ ಕೈ ಬಿಟ್ಟು ಹೋಗ್ಯಪ್ಪ, ನಾವು ಬಿಸಿಲಾಗ ಬರೋದು ಆಗೋದಿಲ್ಲ ಅಂತಾರೆ ಅವ್ರು. ನಮ್ಮ ಮನ್ಯಾಗ ಮಾಡೋರಿಲ್ಲ, ನಾನು ಒಬ್ಬ ಮಾಡಕ್ಕೆ ನಿಂತ್ರೆ ಇಲ್ಲಿ ಮಾಲಿಗ. ಆ ಬಳಿಕ ನಮ್ಮ ಭೂಮಿ ಸ್ವಲ್ಪ ಸ್ವಲ್ಪ ಭೂಮಿ ರೀ. ದೊಡ್ಡ ಭೂಮಿ ಯಾರು ದೊಡ್ಡ ಪಿಕ್ ಮಾಡಿ ನಾವು ಏನು ಮಾಡ್ಬೋದು. ಸ್ವಲ್ಪ ಭೂಮ್ಯಾಗ ನಾವು ಏಟಾಗ ನಮ್ಮ ಮನುಷ್ಯ ಅವತ್ತು ಮನುಷ್ಯನ ಹೊಕ್ಕೈತಿ ಬಂದು ಉಪಜೀವನ ಮಾಡ್ಬೇಕು. ಉಪಜೀವನ ಮಾಡಕ್ಕೆ ನಾವು ಇಲ್ಲಿ ನಿಂತ್ರ ಅಲ್ಲಿ ಆಳದಾಗ ನಾವು ಏನು ಹೇಳ್ತೇವಿ, ಬ್ಯಾಡಪ್ಪ ನಾವು ಹೊಲ ಮಾರಿ ಎಲ್ಲಾರ ರೊಕ್ಕ ಬ್ಯಾಗ್ನಾಗ ಇಟ್ಕೊಂಡು ಕುಂದ್ರಬೇಕು, ಪಾಣಿಸಿ ಹೋಗೈತಿ ಒಂದು ಟೈಮ್ ನೋಡ್ರಿ. ಸವಲತ್ತಿದ್ರೆ ಗೌರ್ಮೆಂಟಿಗೆ ಸಾಲ ಕೊಡೋದು ರೈತ ನೋಡ್ರಿ. ಈ ಫ್ರೀ ಏನದಾವಲ್ಲ ಎಲ್ಲ ಬಂದ್ ಮಾಡ್ಬೇಕು. ಇವೆಲ್ಲ ಫ್ರೀ ಬಿಟ್ರೆ ಇವನ್ ಬಂದ್ ಮಾಡ್ರೆ ಆಟೋಮೆಟಿಕ್ ಎಲ್ಲರೂ ಹೊಲ್ದಾಗ ದುಡಿತಾರ. ಆ ಬಳಕ ರೈತಗೆ ಒಂದು ಇಂತಿಷ್ಟಂತ ಈಗ ಸ್ಕೀಮ್ ಮಾಡ್ತಾರೆ ಇವ್ರು, PF ESI, ಆ ಬಳಕ ಲೇಬರ್ ಕಾರ್ಡ್. ಹಂಗೆ ರೈತರಿಗೆ ಯಾಕೆ ಕಾರ್ಡ್ ಮಾಡೋದಿಲ್ಲ ಇವ್ರು? ಹೊಲದಾಗ ದುಡಿದ್ರೆ ಇಂತಿಷ್ಟು ವಾರ್ಷಿಕ ನಿಮ್ಗೆ ಎಷ್ಟು ನಿಮ್ಗೆ ಅಕೌಂಟಿಗೆ ಹಾಕ್ತೇವೆ ಅಂತೇಳಿ ರೈತರಿಗೆ ಹೇಳಿದ್ರೆ ಆಟೋಮೆಟಿಕ್ ಹೊಲ್ದಾಗ ದುಡಿತಾರ ಇವರು. ಲೇಬರ್ ESI ಮಾಡ್ತಾರೆ, PF ಮಾಡ್ತಾರೆ. ಅಕ್ಕ ಒಂದು ಕಂಪ್ನ್ಯಾಗ ಕಸ ಹೊಡ್ಯಾರ, PF ESI ಮಾಡ್ತಾರೆ ಅವ್ರು. ಅವ್ರಿಗೆ ಇಷ್ಟು ಹೊಟ್ಟೆ ಕೂಳು ಹಾಕೋರಿಗೆ ಯಾಕೆ ಮಾಡೋದಿಲ್ಲ ಇವರು? ಇಡೀ ದೇಶಕ್ಕೆ ನಾವ ಬೆಳಿಲಿಲ್ಲ ಒಂಚೂರು, ನಾವ ನಮ್ಮ ಮನೆ ಎಷ್ಟು ಬೆಳ್ಕೊಂಡು ನಮಗೇನು ಎಲ್ಲ ಮಾರಿ ಮಾಡಿ ನಾವು ಇದು ಮಾಡಿದ್ವಂದ್ರೆ ಇವ್ರು ಏನು ತಿಂತಾರೆ? AC ರೂಮ್ನ್ಯಾಗ ಕುಂದ್ರದು ಗೊತ್ತಾಕೈತಿ ಅಲ್ರಿ. ಒಂದು ಕಡ್ಡಿ ಪಿಡಿಗಿಲಿಂದ GST ಕಟ್ತೈತಿ, ನಿಗದಿ ಐತಿ. ಅವನ ಚಪ್ಪಲ ಶೋರೂಮ್ನ್ಯಾಗ ಇಟ್ಟು ಮಾರ್ತಾರೆ, ಕಾಯಿಪಲ್ಲೆ ಬೀದ್ಯಾಗಿಟ್ಟು ಮಾರ್ತೇವೆ ನಾವು. ಇವನ್ ಯಾಕೆ ಚೇಂಜ್ ಮಾಡಬಾರ್ದು? ವ್ಯವಸ್ಥೆ ಬದಲಾಗ್ಬೇಕು. ವ್ಯವಸ್ಥೆ ಬದಲಿಲ್ಲ. ಅವತ್ತಿನ ಗರ್ಜ ಅಂತ ಆಟಿಸ್ಕೊಂಡು ಹೋಗ್ಬಿಡ್ತಾರೆ. ಅವತ್ತು ಆರಿಸ್ಬೇಕ, ಆರಿಸಿ ಬಂದ್ಬಿಡ್ದು. ನಾಳೆ ಮಕ್ಕಳು ಮರಿ ಮೊಮ್ಮಕ್ಕಳು ಕುಂತು ತಿನ್ನೋಷ್ಟು ಆಸ್ತಿ ಮಾಡ್ಕೊಂಡ್ಬಿಡ್ತಾರೆ. 5 ವರ್ಷದಾಗ ಅವ್ರು ಏನಿಲ್ಲ, ಇನ್ನು ರಾಜಕೀಯ ಬರಲಿ ಬಿಡಲಿ, ನಾವು ನಮ್ಮ ಹೆಂಡ್ರು ಮಕ್ಕಳು ನಾವು ಚಂದ ಇದ್ರೆ ಸಾಕು. ಹೊಲ್ದಾಗ ಕರೆಕ್ಟ್ ಉತ್ಪನ್ನ ಸಿಕ್ಕ್ರಿ, ಎಲ್ಲ ಸವಲತ್ತು. ಯಾವ ರೈತರು ಹೊಲ ಮಾರಕ್ಕೆ ಮನಸ್ಸು ಮಾಡೋದಿಲ್ಲ. ಇಲ್ಲಾರ್ಕಲ್ಲ ಏನಾಗ್ಬಿಡ್ತೈತಿ, ಈಗ ಇವ್ರು ಮಾಡಿದಷ್ಟು ನಮಗೆ ಇಲ್ಲ, ನಾವು ಮಾಡೋಷ್ಟು ನಮ್ಮ ಮಕ್ಳು ಮಾಡೋದಿಲ್ಲ. ಮುಂದೆ ಆಳದು ಸಿಗ್ಲಾರ್ಕ ಏನು ಮಾಡ್ಬಿಡ್ತೀವಿ, ಬೇಡ ಬೇಡಪ್ಪ ಅವ್ರು ಯಾಕೆ ಗುದ್ದಾಡ್ಬೇಕು, ಸಾಲ ಮಾಡ್ಕೊಂಡು ಆಸ್ತಿ ಐತಲ್ಲ ಮಾರಿಬಿಡೋಣ, ಮಾರಿ ಬ್ಯಾಂಕ್ನಾಗ ಇಟ್ಕೊಳ್ಳ, ಎಲ್ಲಾರು ದೂರ ಹೋಗಿ ಹೊಲಾಡಿನ. ಅದೆಷ್ಟು ನಮ್ಮ ಜನ್ರೇಷನ್ ಇರುವಷ್ಟು ನಾವು ಹೋಗಿಂದ ಅದು ಹೋಗಿಬಿಡ್ತೈತೆ. ಮೊದಲು ಭೂಮಿ ಜಾಸ್ತಿ ಇತ್ತು, ಬೆಳೆ ಕಡಿಮೆ ಇತ್ತು, ಜನಸಂಖ್ಯೆನೂ ಕಡಿಮೆ ಇತ್ತು, ಬೆಳೆದು ಕಡಿಮೆ ಇತ್ತು. ಈಗ ಬೆಳೆಯೋರು ಅದಾರ ರೀ. ಆ ಥರ ರೈತರಿಗೆ ಸವಲತ್ತು ಮಾಡಿಕೊಟ್ರೆ ಗೌರ್ಮೆಂಟ್ಗೆ ಸಾಲ ಕೊಡ್ತೇವೆ ನಾವು. ಆ ಥರ ಸವಲತ್ತಿಲ್ಲ. ಈಗ ನೋಡ್ರಿ, ಫ್ರೀ ಮಾಡಿದ್ದು ಎಲ್ಲ ಬಂದ್ ಮಾಡಿರಿ, ಆಟೋಮೆಟಿಕ್ ಜನ ಹೊಲ್ದಾಗ ದುಡಿತಾರ. ಈಗ ನೋಡ್ರಿ, ಜನಸಾಮಾನ್ಯ ರಿಕ್ಷಾ, ಆಟೋ ರಿಕ್ಷಾ ಅದಾರ. ಈ ಬಸ್ ಫ್ರೀ ಆಗಿಂದ ಎಷ್ಟು ಹೊಡೆದು ಕುಂತೈತೇವ್ರಿ ಗಾಡಿಯಾರ. ಆ ಬಳಕರ ಇದನ್ನ ಅಕ್ಕಿ ಫ್ರೀ ಕೊಡತ್ರ, ಫ್ರೀ ಕೊಡೋದು ಬೇಡ, 100 ರೂಪಾಯಿ ಕೆಜಿ ಆಗಲಿ ಅದು. ಅದ್ರ ಸಂಬಂಧ ಜನ ದುಡಿದೈತೆ.
ರೈತರಿಗೆ ಒಂದು ಲಾಭ ಆಕೈತೆ, ಅದನ್ನ ಮಾಡೋದಿಲ್ಲ ಇವ್ರು. ಕೊಂಡ್ಕೊಳ್ಳೋ ಜಾಸ್ತಿ ಆಗ್ಬೇಕ್ರಿ. ಎಲ್ಲ ಫ್ರೀ ಸವಲತ್ತು ಕೊಡಕ್ಕೆ ಕುಂತ್ರೆ ಯಾವುದು ನಡೀದಿಲ್ಲ. ಅದ್ರ ಬಗ್ಗೆ ಬೆವರು ಸುಡಿಸಿ 100 ರೂಪಾಯಿ ಹೆಂಗೆ ಬಂತಪ್ಪ ಅನ್ನೋದು ಗೊತ್ತಾದ್ರೆ ಜನ ಅದಕ್ಕೆ ಬೆಲೆ ಕೊಡ್ತೈತಿ. ಈ ಪುಕ್ಕಟ ಬಂದಿದ್ದಾದ್ರೆ ಅದಕ್ಕೆ ಬೆಲೆ ಇರಲ್ಲ. ಸಂಬಳ ಎಲ್ಲರಿಗೂ ಮಾಡಿದ್ರೆ ಕರೆಕ್ಟ್ ಎಲ್ಲರೂ ಬೆಳಿತಾರೆ. ಹೊಲ್ದಾಗ ಆಳು ಸಿಕ್ಕೊಂದ್ರೆ ರೈತನು ಈ ಬೆಳೆ ಎಲ್ಲ ಮತ್ತೊಂದು ಬೆಳೆ ಮಾಡ್ಕೊತಾನ. ಆ ಬಳಕ ಭೂಮಿ ಕೊಡೋದು ಕಡಿಮೆ ಆಕೈತಿ. ಈಗ ಕೈ ಬಂದಾಗ ಕೊಟ್ಟು 4-6 ದಿನ ಮಜಾ ಮಾಡಿ ರೊಕ್ಕ ಹಾಯಾಗೋಗ್ಬಿಡ್ತೈತಿ, ಭೂಮಿನೂ ಕಳ್ಕೊಂಬಿಡ್ತಾನೆ. ನಮ್ಮ ಊರಾಗ ಗಾಮಟ್ಯಾಗ 50% ಭೂಮಿ ಇಲ್ಲ, ಹೋಗ್ಬಿಟ್ಟೈತಿ ಭೂಮಿ ಎಲ್ಲ ಲೇಔಟ್ ಆಗೈತಿ ಅಲ್ಲ, ಎಲ್ಲ ಹೋಗ್ಬಿಟ್ಟೈತಿ. ಸವಲತ್ತು ಬಂದ್ ಮಾಡ್ಬೇಕು. ಈಗ ಕರೆಂಟ್ ಫ್ರೀ ಕೊಟ್ರೆ ಬೇಕಾಬಿಟ್ಟಿ ಉರ್ಸ್ತಾರೆ. ಲಿಮಿಟ್ ಇತ್ತಂದ್ರೆ ಕರೆಂಟ್ ಬಿಲ್ ಜಾಸ್ತಿ ಬರ್ತೈತಿ ಅಂತ ಲಿಮಿಟ್ನಾಗ ಇರ್ತಾರೆ. ಆರ್ಥಿಕ ಪರಿಸ್ಥಿತಿನೂ ಹದಗೆಡೋದಿಲ್ಲ. ಬೇಕಾಬಿಟ್ಟಿ ಉರ್ಸಿದ್ರೆ ಅದು ಆರ್ಥಿಕ ಪರಿಸ್ಥಿತಿ ನಮ್ಗೆ ಹೊರೆ ಆಗೋದು ಹೊರತು ಗೌರ್ಮೆಂಟಿಗೇನು ಹೊರೆ ಆಗೋದಿಲ್ಲ ಅದು. ಯಾಕೆ ನಾವು ಕಟ್ಟದಾಗಲ್ಲ ಅದಾಗೋದು. ಆ ಬಳಕ ರೀ 2000 ರೂಪಾಯಿ ಕೊಡ್ತಾರೆ ಇವ್ರು ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದ್ರೆ. ಆ ಇದ್ರಾಗ ನಮಗೆ ಫ್ರೀ ಕೊಟ್ರೆ ಒಂದ್ರಾಗ ಏರ್ಸಿರ್ತಾರೆ ಅವ್ರು. ಅವ್ರೇನು ಮನಿ ರೊಕ್ಕ ಕೊಡ್ತಾರನ್ರ ಅವ್ರು? ನಮ್ಮ ರೊಕ್ಕನ ನಮಗೆ ಕೊಡ್ತಾರೆ ಅವ್ರು. ಈಗ ಒಂದು ಸೇರಿದ್ದಾತು, ಪೆಟ್ರೋಲ್ ಡೀಸೆಲ್ ಆತು, ರೇಷನ್ ಆತು, ಮನೆ ದಿನಸಿ ಸಾಮಾನು ಏನದಲ್ಲ, ಬರೀ 1 ರೂಪಾಯಿ ಏರ್ಸ್ಲಿ ಅವರು ಸಾವಿರಾರು ಕೋಟಿ ಅವ್ರ ಖಜಾನೆಗೆ ಬೀಳ್ತೈತಿ. ಸಾವಿರಾರು ಕೋಟಿ ಖಜಾನೆಗೆ ಬಿದ್ದಾಗ ನಮ್ಗೆ 200-300 ಕೋಟಿ ಹಾಕೋದಕ್ಕೆ ಏನಾಗೈತಿ ಅವ್ರಿಗೆ? ಆ ಬಳಕ ರೀ ನಮ್ಮ ಊರಿಗೆ ಅರ್ಧ ತಾಸಿಗೆ ಒಂದು ಬಸ್ ಇದ್ದು ಗಾಮಟಿ, ಅರ್ಧ ತಾಸಿಗೆ ಒಂದು ಬಸ್, ಒಂದು ಬಸ್ ಬರ್ಬೋದು, ಒಂದು ಬಸ್ ಬರ್ತಿತ್ತು. ಇವತ್ತಿಗೆ ಒಂದು ತಾಸು ನಿಲ್ಬೇಕು ನಾವು ಬಸ್ ಸ್ಟ್ಯಾಂಡ್ದಾಗ ಬಸ್ಸಿನ ಸಂಬಂಧ. ಕಾರಣ ಇದಾರೆ ಫ್ರೀ ಮಾಡಿದ್ವಿ. ಫ್ರೀ ಮಾಡಿದ್ದು ಯಾಕಂದ್ರೆ ಇವರು ಸಂಸ್ಥಾಕ ಕರೆಕ್ಟ್ ಬಿಲ್ ಪಾವತಿ ಇಲ್ಲ. ಅವ್ರು ಏನು ಮಾಡತ್ತಾರ, ಲಿಮಿಟೇಷನ್ ಮೇಲೆ ಬಿಡತ್ತಾರ ಅವ್ರು. ಅವ್ರಿಗೆ ಕರೆಕ್ಟ್ ಪಾವತಿ ಆದ್ರೆ ಅವ್ರು ಬಿಡತಿ ಇದು ಮಾಡ್ತಿದ್ದಿಲ್ಲ, ಬಸ್ ಬಿಡ್ತಿದ್ರು ಅವ್ರು. ಅವ್ರು ಬಿಡಾಕ್ತಾ ಇರಲ್ಲ. ಒಂದೊಂದು ಆ ಬಳಿಕ ಸಣ್ಣ ಸಣ್ಣ ಮಕ್ಕಳು ಬಸ್ಸಿಗೆ ನಿಲ್ತಾವೆ. ರೈತ ಅಂತ ಏನು ಹುಟ್ಟಿ ಅವನ ಹೆಸರು ಕುಂದ ಅವತ್ತಿಂದ ಸಮಸ್ಯೆದಾಗ ಅದ ಹೊರ್ತ ಲಾಭದಾಗಿಲ್ಲ. ನಾವು ಇದನ್ನ ಮಾಡೇವಪ್ಪ, ನಮ್ಮ ಹಿರಿಯರ ಆಸ್ತಿ ನಮ್ದು ಐತಿಪ್ಪ, ಇನ್ನೊಬ್ಬನ ಕೈಯಾಗ ಹೋಗ್ಬಾರ್ದು ಅಂತೇಳಿ ಇದನ್ನ ಗುದ್ದಾಡ್ಕೊಂತ ಹೋಗೋದು ಲಾಭ ಆಗಲಿ ನುಕ್ಸಾನ್ ಆಗಲಿ ಇದನ್ನ ಮಾಡ್ಕೊಂತ ಹೋಗೋದು ಲಾಭ ಅಂತಿಲ್ಲ. ನಮ್ಮ ವ್ಯವಸ್ಥೆನ ಸರಿ ಇಲ್ರಿ, ನಮ್ಮ ವ್ಯವಸ್ಥೆನ ಸರಿ ಇಲ್ಲ. ನಮ್ಮ ವ್ಯವಸ್ಥೆ ಸರಿ ಇಲ್ಲಾರ್ಕ ನೀವು ಹಿಂಗೆಲ್ಲ ಆಗೋದು.
ಮಂದಿ ಬರ್ತೇವ್ರಿ ಅಂದ್ರೆ ಹಾಂ, ಅದ್ರಾಗ ಹೊರಗೆ ಹೋಗತಿ.
ನಾವು ರೈತ 1 ರೂಪಾಯಿ ಬೆಳೆದೇವೆ, 1 ರೂಪಾಯಿ ಬೆಳೆದೇವಂದ್ರೆ 4 ರೂಪಾಯಿ ಹೊರಗಿನ ಮ್ಯಾರಿಗೆ ಲಾಭ ಐತೆ. 1 ರೂಪಾಯಿ ನಮ್ಗೆ ಐತೆ ಅಂದ್ರೆ 4 ರೂಪಾಯಿ ಹೊರಗೆ ಲಾಭ. 1 ರೂಪಾಯಿದಾಗ ನಾವು 50% ಆಳಿಗೆ ಕೊಡ್ಬೇಕು. 50% ಆದಾಗ 25% ಬೀಜ, ಗೊಬ್ಬರ, ಎಣ್ಣೆ, ಉಳಿದ ನಮ್ಗೆ 25%. 25%ನಾಗ ಹೊಟ್ಟೆ ತುಂಬ್ಕೊಳ್ಳೋದು ಹೆಂಗ್ರಿ? ದೊಡ್ಡ ಪೀಕ್ ಮಾಡಿದ್ರೆ ಇರೋ 2 ಎಕರೆ ಹೊಲ, 2 ಎಕರೆ ಹೊಲಕ್ಕೆ ದೊಡ್ಡ ಪೀಕ್ ಮಾಡಿದ್ರೆ ಭಾಳ ಅಂದ್ರೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಆದಿತ್ತದು. 1 ಲಕ್ಷ ರೂಪಾಯಿದಾಗ ಏನಾಕೈತಿ? ಮಕ್ಕಳ ಎಜುಕೇಷನ್ ಏನು, ನಮ್ಮ ಮನೆ ರೇಷನ್ ಏನು, ಒಟ್ಟ ನಮ್ಮ ದಿನಸನದ ಏನಾಗೋದಿಲ್ಲ ಅದ್ರಾಗ. ಏನಾರು ಆದಿತ್ತಲ್ಲ ಅಂತ ಇದ್ರಾಗ ಕಾಯಿಪಲ್ಲೆ ಮಾಡಿದ್ರೆ ಬಂದಿದ್ರಾಗ ಏನು ಅವತ್ತಿಂದ ಅವತ್ತ ಗರ್ಜು, ಮತ್ತು ಮರನೇ ದಿನ ಮತ್ತು ಕಾಯಿಪಲ್ಲೆ ಇಲ್ಲ ಅಂದ್ರೆ ಯಾರನ್ನಾರು 200 ರೂಪಾಯಿ ಕೇಳಬೇಕ ನಾವು, ಅಂಥ ಪರಿಸ್ಥಿತಿ ಐತಿ. ರೈತರಿಗೆ ಇಷ್ಟು ಅಂತೇಳಿ ಗೊಬ್ಬರ ಫ್ರೀ ಕೊಡ್ಬೇಕು ಅವ್ರು. ನಮ್ಗೆ ಹಾಫ್ ರೇಟ್ ಕೊಡಲಿ ಅವ್ರೆ.
ನಮಗೆ ಪೂರ ಬೇಡ ಅವ್ರು ಸಬ್ಸಿಡಿ ಒಳಗೆ ಅರ್ಧ ರೇಟಿಗೆ ಕೊಡ್ಲಿ ಗೊಬ್ಬರ ತೊಗೊಂತೇವೆ ನಾವು. ಈಗ ಅವನ್ನೆಲ್ಲ ಫ್ರೀ ಮಾಡೋದು ಬಿಟ್ಟು ರೈತರಿಗೆ ಸವಲತ್ತು ಮಾಡ್ಬೇಕು. ಆ ಬಳಿಕ ಬ್ಯಾಂಕ್ನಾಗ ಕಡಿಮೆ ಬಡ್ಡಿ ದರ ಸಾಲ ಕೊಡತ್ತಾರ, ಹೆಚ್ಚಿನ ರೂಪದಾಗ ರೊಕ್ಕ ಸಾಲ ಕೊಡ್ಬೇಕು, ಸವಲತ್ತು ಮಾಡ್ಬೇಕು. ಆ ಬಳಿಕ ಏನೈತಿ, ಲೇಬರ್ ಕಾರ್ಡ್ ಥರ ಮಾಡಿ ರೈತರಿಗೆ ಕಾರ್ಡ್ ಮಾಡ್ಕೊಡ್ಬೇಕು. ಅಂದ್ರೆ ಒಂದು ಅನುಕೂಲ ಆಕೈತೆ ಅಂತ. ಇದನ್ನು ಮಾಡಲಿಲ್ಲ ಅಂದ್ರೆ ಮತ್ತು ರೈತ ಇದ್ರಾಗನ ಸಾಯ್ದು ಅನುಕೂಲ ಆಗೈತೆ. ಹಳೇಲಿ ಸೇವೆ ಆದಂಗೆ ಅಷ್ಟ ಅವ್ರೇನು ನಮ್ಮನೆ ಪೂರ್ವ ಅದ್ರಲ್ಲಿಂದ ನಮ್ಮ ಪ್ರಾಬ್ಲಮ್ ಕಡಿಮೆ ಮಾಡೋಕೆ ಆಗೋದಿಲ್ಲ. ನಾವು ಉತ್ತೇಜನ ಕೊಡ್ಬೇಕು. ಈಗ ಏನು ಅವರು ಇದನ್ನು ಮಾಡಲಿಲ್ಲ, ನಾವು ಮತ್ತು ಇದ್ರಾಗ ಸಾಯ್ದತ್ರ ಹಿಂಗೆ ಹೋಗೈತಲ್ಲ ಹೊರ್ತ ಇದ್ರಾಗ ಏನು ಯಾರಿಗೇನು ಇದಾಗೋದಿಲ್ಲ. ಆಗೋದ್ರ ರಾಜಕೀಯದಾಗ ಒಬ್ಬನೇ ಇದ್ರಾಗ ಲಾಭ ತೊಗೊಳ.
ಅವ್ರ ಪಗಾರ ಐತಿ ಅಲ್ರಿ, ಅವ್ರ ಪಗಾರ ಐತಿ ಐತಿ ದುಡಿಲಿ ಬಿಡ್ಲಿ
ಹಾಂ, ರಾಜಕಾರಣಿ ಲಾಭ ತೊಗೊಳ ಅಲ್ರಿ. ಮಳೆ ಇಲ್ಲದ ಬೆಳೆ ಅವ್ರಿಗೆ ಒಂದು ಅಲ್ರಿ, ಒಂದು ಯಾವ್ದಾರ ಕಾಂಟ್ರಾಕ್ಟರ್ ಕೆಲಸ ಹಿಡಿದಿರ್ತಾನೆ, ಚೆಕ್ಕಿಗೆ ಸೈನ್ ಹಾಕಿ ಕೊಟ್ರೆ ಮುಗಿದ ಕೋಟಿಗಟ್ಟಲೆ ಬಂದು ಮನ್ಯಾಗ ರೊಕ್ಕ ಬರ್ತೈತೆ ಕಮಿಷನ್. ನಮಗೆ ಅಲ್ಲಿ ಚಂಜಿ ಮಟ್ಟ ಬಿಸಿಲಾಗ ನಿಂತರು ಸಂಜೆ ಒಂದು 500 ರೂಪಾಯಿ ಉಳಿದಿಲ್ಲ ನಮಗೆ. ಏನು ಮಾಡ್ತೀವಿ? ಹಿಂಗೈತಿ. ರೈತರನ್ನ ನೋಡುದಿಲ್ಲ, ರೈತರು ನೋಡ್ಬೇಕು. ರೈತರಿಗೆ ಸವಲತ್ತು ಮಾಡಿ ಕೊಟ್ರೆ ಗೌರ್ಮೆಂಟ್ನಿಂದ ವಾರ್ಷಿಕ ಈಗ ಮೋದಿಯವ್ರು ಹಾಕತ್ತ ವರ್ಷಕ್ಕೆ 6,000 ರೂಪಾಯಿ ಬರ್ತೈತಿ, ತಿಂಗಳಿಗೆ 2,000 ಹಾಕ್ತಾರಲ್ಲ ಇವ್ರು ಎಲ್ಲ ಫ್ರೀ. ರೈತರಿಗೆ ಮನೆಗೊಬ್ಬ ರೈತರಂತೆ ಕಾರ್ಡ್ ಮಾಡಿ ತಿಂಗಳಿಗೆ 1,000 ಹಾಕ್ಲೇವು
ಸರ. ಪರಿಹಾರನ ಈ ವರ್ಷದ ಬಂದಿಲ್ಲಲ್ಲ. ಈ ಸರ್ಕಾರ ಬಂದ ನಾಳೆ ಮೇಕ ಒಂದು ವರ್ಷ ಅದ, ರೈತರಿಗೆ 1 ರೂಪಾಯಿ ಇಲ್ಲಲ್ಲ
ಅಲ್ರಿ. ಪರಿಹಾರ ಇವ್ ಕೈ ಫ್ರೀ ಕೊಟ್ಟಾರಲ್ಲ, ಇವು ಖಜಾನೆ ತುಂಬಕ್ಕೆ ನಿಮ್ಗೆ ಯಾವ ಕೊಡ್ಬೇಕು ಅವ್ರ?
ಯಾರು ರೊಕ್ಕ ಬೇಕಲ್ರಿ ಅವ್ರು ಕೊಡಾಕ.
ಅಲ್ರಿ. ಮತ್ತ ರೈತರು ನಾವು ಇದ್ದಲ್ಲೇ ರೈತರು ನಾವಿದ್ದಲ್ಲೇ ಅವ್ರು ಹೇಳ್ಬೇಕಿಲ್ರಿ ಬರಬ್ರಿ.
ಮಾಡೋದಿಲ್ಲ ಅವ್ರು.
ಒಂದ್ ದಿವ್ಸ ಹೊಲಕ್ ಬಂದು ನೋಡಂತ ಹೇಳ್ರಿ ಅವ್ರು.
ಅವ್ರಿಗೆ ಎಲ್ಲ ನೋಡಿರ್ತಾರೆ, ಎಲ್ಲ ಗೊತ್ತೈತಿ, ಎಲ್ಲ ಗೊತ್ತೈತಿ ಅವ್ರಿಗೆ, ಗೊತ್ತಿರೋದಿಲ್ಲ, ಎಲ್ಲ ಗೊತ್ತಿರ್ತೈತಿ, ಮಾಡೋದಿಲ್ಲ ಮಾಡೋದಿಲ್ಲ.
ಆನ್ಲೈನ್ ಮಾಡಂಗಿಲ್ಲ. ಆ ಬಳಿಕ ಅವ್ರು ಹೊಂಟ್ರ ರೋಡ್ ಫ್ರೀ.
ಹಾಂ, ಇದ್ರಾಗ ಏನೈತಿ, ಸಾಯಿ ಸಾಯ್ದ ರೈತರ ಸಾಯ್ಬೇಕಲ್ಲ ಹೊರ್ತ ಯಾರು ಸಾಯ್ದಿಲ್ಲ. ರೈತನ ಮಗ ರೈತಾಗೆ ಸಾಯ್ತಾನ. ಆ ಬಳಿಕ ಮಿಲ್ಟ್ರಿಗೆ ಹೋದ ನೋಡಿ, ಯಾರು ರಾಜಕೀಯದ್ರ ಮಿಲ್ಟ್ರಿಗೆ ಕಳ್ಸ್ಯಾರ ತಮ್ಮ ಮಕ್ಕಳನ್ನ?
ರೈತರ ಮಗ ರೈತರು ಎಲ್ಲಿ ಹಾಕಾರ್ರಿ? ಅವ್ರು ಹುಬ್ಳಿ ಬರಾಕತ್ತಾರ.
ತಡ್ರಿ, ಅದೇ ಯಾರು ಯಾವ ಮಿಲ್ಟ್ರಿದಾರ, ಯಾರು ರಾಜಕೀಯದಾರ ಮಿಲ್ಟ್ರಿ ಕಳ್ಸ್ಯಾರ ತಮ್ಮ ಮಕ್ಕಳ? ಬಡವ್ರ ಮಕ್ಕಳು ಸಾಯ್ದಲ್ಲಿ ಅವ್ರಿಗೆ ಸತ್ತಾಗ 4 ದಿನ ಅದನ್ನ ಇದು ಮಾಡಿ ಮತ್ತು
ಹೌದೌದು, ಹ್ಞೂ ರೀ,
ರಾಜಕೀಯ ಮಗ
ಆ ಪರಿಹಾರ ಕೊಟ್ಟಾಗ ಮಾಡಿ ಕೈ ಬಿಟ್ಬಿಡ್ತಾರೆ. ಯಾರು ರಾಜಕೀಯದವ್ರು ತಮ್ಮ ಮಕ್ಕಳು ಮಿಲ್ಟ್ರಿ ಕಳಿಸಿಲ್ಲ, ಯಾರು ರಾಜಕೀಯದವ್ರು ತಮ್ಮ ಮಕ್ಕಳನ್ನ ರೈತರನ್ನ ಮಾಡಿಲ್ಲ, ಯಾರು ಮಾಡ್ಯಾರ? ಯಾರು ಮಾಡಿಲ್ಲ.
ಯಾರು ಮಾಡಿಲ್ಲ
ನೀವು ನನಗೆ 1 ಲಕ್ಷ ರೂಪಾಯಿ ಕೊಟ್ರಿ ಅಂತ ತಿಳ್ಕೊ, ಈಗ ನಾ ಬಿಲ್ ಹರಿಸ್ತಾನೆ ಇಲ್ಲಿ 1 ಲಕ್ಷ ರೂಪಾಯಿ ಕಾಯಿಪಲ್ಲೆ ಆಗೈತೆ ಅಂತ ನಾನು ತೋರಿಸ್ತಾನೆ ಇಲ್ಲಿ. ತೋರ್ಸೋಕೆ ಹೋಗೈತ್ರಿ? ಈಗ ನೀವು 1 ಲಕ್ಷ ರೂಪಾಯಿ ಕಾಯಿಪಲ್ಲೆ ಬಂದೈತೆ ನಾನು ತೋರಿಸ್ಬಿಡ್ತಾನೆ ನಮಗೆ ಬಿಲ್ಯಾಗ, ಅದು ಎಲ್ಲಿಂದಾರ ಬಂದಿರ್ತೈತೆ ನನಗೆ. ಆಸ್ತಿ ಮಾಡೋದ ಸಂಬಂಧ ಅವ್ರು ಆಸ್ತಿ ಸಾವಿರಾರು ಕೋಟಿ ಆಸ್ತಿ ಮಾಡಿರ್ತಾರೆ ಖರೆ, ಮತ್ತು ಅದನ್ನ ತೋರಿಸ್ಬೇಕಲ್ಲ, ಇಲ್ಲಿ ಕರಿ ಇನ್ಕಮ್ ಟ್ಯಾಕ್ಸ್ ರೇಟ್ ಆಕೈತಿ. ಅದಕ್ಕೆ ಅವರು ನಾವು ಕೃಷಿ ಒಳಗೆ ಕರೆಕ್ಟಾಗಿ 2 ಎತ್ತಿನ ಕಟ್ಟಿ ಜೀವನ ಮಾಡಿ 5 ಎಕರೆದಾಗ ಅವ್ನು ಬಾಳೆ ಮಾಡಿ ಹೊಟ್ಟೆ ತುಂಬ್ಕೊಂಡು ರಾಜಕೀಯ ಮನುಷ್ಯಾಗ ಹೌದಂತ ನಿಮ್ಗೆ ಎಲ್ಲಿ 1 ರೂಪಾಯಿ ಇಲ್ದಂಗೆ ದೇವ್ರು ಸರಿಯಾಗಿ 5 ಎಕರೆ ಹೊಲ್ದಾಗ 2 ಎತ್ತಿನ ಕಟ್ಕೊಂಡು ಜೀವನ ಮಾಡಿ ಪೀಕ್ ತೆಗೇನ್ರಿ, ಅವ್ನು ಹೊಟ್ಟೆ ತುಂಬ್ಕೊಳ್ಳ ವರ್ಷ.
ಅದಂದ್ರಿ.
ಹೊಟ್ಟಿ ತುಂಬ್ಕೊಳ್ಳಿ ಅಂದ್ರೆ ಅದು ಲಾಭ ಹೌದಪ್ಪ, ಲಾಭ ಮಾಡ್ಯಾ ನೀವು ದುಡ್ದನ ಅಂತ ನಾವು ಹೇಳ್ತೀವಿ ಅಲ್ರಿ. ಸಾವಿರಾರು ಕೋಟಿ ಎಲ್ಲಿಂದ ಬಂದು ಖಜಾನಕ್ಕೆ ಬಿದ್ದಿರ್ತೈತಿ. ಇಲ್ಲಿ ಹೊಲ್ದಾಗ ಏನು ಪೀಕ ಇರೋದಿಲ್ಲ. ನಾ ಇಷ್ಟು ಇದು ಇಂತಿಂಥ ಬೆಳೆ ಬೆಳೆದಾನೆ ಅಂತ ತೋರಿಸ್ಬಿಡ್ತಾರೆ ಅವರು. ಅವಾಗ ಗೌರ್ಮೆಂಟ್ ಏನು ಟ್ಯಾಕ್ಸ್ ಬೀಳೋದಿಲ್ಲ ಅದಕ್ಕೆ. ಬ್ಲ್ಯಾಕ್ ಇದ್ದಿದ್ದು ವೈಟ್ ಮಾಡ್ಕೊಳಕ ಮಾಡಿರ್ತಾರೆ ಅವ್ರು ಅದನ್ನ. ಅಲ್ರಿ, ಮಾಡೋಣ, ನಾವು ಮಾಡತ್ತೇವೆ ಈಗ. ನಾವು ಕಮ್ತ ಮಾಡತ್ತೇವೆ 15-20 ವರ್ಷ ಆತ, 10 ರೂಪಾಯಿ ಲಾಭ ಇಲ್ಲ. ತೋರ್ಸಣ್ರಿ, ನಾವು ಮಾಡ್ದಂಗೆ ಕಮ್ತ ಮಾಡಿ ತೋರ್ಸೋಣ, ಅದ್ರಾಗ ಲಾಭ ತೋರ್ಸೋಣ ನೋಡ್ರಿ. ಹೊಲ್ದಾಗ ಲಾಭ ಇಲ್ಲ.